Hi all, welcome back to My Memories. ಇವತ್ತು ನಾವೊಂದು ಎಕ್ಸಿಬಿಷನ್ಗೆ ಬಂದಿದ್ದೀವಿ. ಮನೆ ಹತ್ರದಲ್ಲೇ ಒಂದು ಓಪನ್ ಗ್ರೌಂಡ್ ಥರ ಇದೆ, ಅಲ್ಲೇ ಹಾಕಿದ್ದಾರೆ. ಈ ಪ್ಲೇಸಲ್ಲಿ ತುಂಬಾ ಈ ಥರ ಎಕ್ಸಿಬಿಷನ್ ಬರ್ತಾನೆ ಇರುತ್ತೆ. ವೀಕೆಂಡ್ ಬೇರೆ ಇದ್ದಿದ್ರಿಂದ ಟೈಮ್ ಪಾಸ್ ಆಗುತ್ತೆ ಅಂತ ಬಂದಿದ್ದೀವಿ. ನಾವು ನೋಡೋದಷ್ಟೇ ಅಲ್ಲದೆ ನಿಮಗೂ ಒಂದ್ಸಲ ತೋರಿಸ್ಬಿಡೋಣ ಅಂತ ವಿಡಿಯೋನು ಮಾಡ್ತಾ ಇದ್ದೀವಿ. ಎಕ್ಸಿಬಿಷನ್ ಎಂಟರ್ ಆಗೋಕ್ಕೂ ಮುಂಚೆನೇ ಹೊರಗಡೆನೆ ಫಸ್ಟ್ ಕಾಣಿಸಿದ್ದೆ ಈ ಥರ ಸೆರಾಮಿಕ್ ಶಾಪ್. ಈ ಶಾಪಲ್ಲಿ ಎಲ್ಲ ಐಟಮ್ಸ್ ತುಂಬಾ ಕ್ಯೂಟ್ ಆ್ಯಂಡ್ ಪಿಂಟ್ರೆಸ್ಟಿ ವೈಬಲ್ಲೇ ಇತ್ತು. ಎಲ್ಲನೂ ತಗೋಬೇಕು ಅನಿಸುತ್ತೆ, ಬಟ್ ಸೆರಾಮಿಕ್ ಐಟಮ್ಸ್ ಅಲ್ವಾ, ಬಿದ್ದರೆ ಒಡೆದೋಗುತ್ತೆ, Megha you can't handle it ಅಂತ ನಂಗೆ ನಾನೇ ಕಂಟ್ರೋಲ್ ಮಾಡಿಕೊಂಡು ತೊಗೊಳಕ್ಕೆ ಹೋಗಿಲ್ಲ. ಆದರೂ ಒಂದು ರೌಂಡ್ ಹಾಕಿ ನೋಡೋದ್ರಲ್ಲೇನೂ ತಪ್ಪಿಲ್ಲ ಅಂತ ನೋಡ್ತಾ ಇದ್ದೀನಿ. ಬೌಲ್ ಚೆನ್ನಾಗಿದ್ದಲ್ಲ?
ಮ್ಯೂಸಲಿ ಓಟ್ಸ್ ಎಲ್ಲ ತಿನ್ನಕ್ಕೆ ಸಖತ್ತಾಗಿದೆ.
ಇದು ಇದು ನೋಡು.
ಇದೊಂದು ಸ್ವಲ್ಪ ಡೀಪ್ ಜಾಸ್ತಿ ಇದೆ, ಅದು ಅಷ್ಟೊಂದು ಡೀಪ್ ಇಲ್ಲ.
ಕಲರ್ಫುಲ್ ವೇಸಸ್ ನೋಡಿ ಏನು ಚೆನ್ನಾಗಿದೆ ಅಂತ. ಸೊ ಇವಾಗ ನಾವು ಆಕ್ಚುಯಲ್ ಎಕ್ಸಿಬಿಷನ್ ಎಂಟರ್ ಆಗ್ತಾ ಇದ್ದೀವಿ. ಎಂಟರ್ ಆಗ್ತಿದ್ದಂಗೆ ಫಸ್ಟ್ ಇದ್ದಿದ್ದು ಈ ಥರ ಬ್ರಾಸ್ ಕಾಪರ್ ಐಟಮ್ಸ್ದು ಶಾಪ್, ಗಾಡ್ ಐಡಲ್ಸ್, ಗಂಟೆಗಳು, ಪೂಜಾ ಐಟಮ್ಸ್ ಎಲ್ಲನೂ ಇತ್ತು. ಆಮೇಲೆ ವಿಂಡ್ ಚೈಮು ಇದೆ ನೋಡಿ, ಆ ಥರ ಗಾಳಿಗೆ ಸೌಂಡ್ ಬರುತ್ತಲ್ಲ ಅದು ಇತ್ತು. ಪಕ್ಕದಲ್ಲೇ ಒಂದು ವಾಲೆಟ್ಸ್, ಪರ್ಸ್ಗಳದ್ದು ಒಂದು ಶಾಪ್ ಇತ್ತು. ಎಲ್ಲ ಸ್ಯಾರಿಗೂ ಮ್ಯಾಚಿಂಗ್ ಪರ್ಸ್ ಎಲ್ಲ ಸಿಗೋ ಥರ. ಸ್ಯಾರಿಗೆಲ್ಲ ಇದು ಚೆನ್ನಾಗಾಗತ್ತೆ ತುಂಬಾ, ಎಥ್ನಿಕ್ ವೇರ್ಗೆಲ್ಲ ಚೆನ್ನಾಗಾಗತ್ತೆ. ಅಲ್ಲಿಂದ ನೆಕ್ಸ್ಟ್ ಕಾಣಿಸಿದ್ದು ಈ ಥರ ಪ್ಯೂರ್ ಕಾಟನ್ ಬೆಡ್ಶೀಟ್ಸ್ ಆ್ಯಂಡ್ ಬ್ಲ್ಯಾಂಕೆಟ್ಸ್ದು ಶಾಪ್. ಇಲ್ಲಿ ಸಮ್ಮರ್ಗೆಲ್ಲ ತುಂಬ ಚೆನ್ನಾಗಿರುತ್ತೆ ಈ ಥರ ಕಾಟನ್ದು. ದೋಹರ್ ಏನೋ ಅಂತ ಇದ್ರು ಅವರು, ದೋಹರ್ ಹಾಕೊಳ್ಳೋಕ್ಕೆ. ಆ್ಯಂಡ್ ಒಂದು ಆಕ್ಸಿಡೈಸ್ಡ್ ಸಿಲ್ವರ್ ಆರ್ನಮೆಂಟ್ಸ್ದು ಶಾಪ್ ಇತ್ತು. ಇದು ಈ ಥರ ಶಾಪ್ ನಾವು ಹೆಚ್ಚಿನದಾಗಿ ಎಲ್ಲ ಕಡೆ ನೋಡಿರ್ತೀವಿ, ನಥಿಂಗ್ ಸ್ಪೆಷಲ್. ಆಮೇಲೆ ಒಂದು ಸ್ಯಾರಿ ಶಾಪ್ ಇತ್ತು, ಗುಜರಾತಿ ಸ್ಯಾರೀಸ್, ರಾಜಸ್ಥಾನಿ ಸ್ಯಾರೀಸ್ ಅಂತ ಹೇಳ್ತಾ ಇದ್ರು. ಈ ಥರ ಬಾಂದಿನಿ ಪ್ರಿಂಟ್ದು ತುಂಬಾ ಕಲರ್ಸಲ್ಲಿ ಅವೈಲೇಬಲ್ ಇತ್ತು. ಇದೂ ಪ್ಯೂರ್ ಕಾಟನ್ ಆಗಿತ್ತು, ಸಮ್ಮರ್ಗೆಲ್ಲ ಚೆನ್ನಾಗಿರುತ್ತೆ ಕಾಟನ್ ಸ್ಯಾರೀಸ್. ಆ್ಯಂಡ್ ನೆಕ್ಸ್ಟ್ ಕಾಣಿಸಿದ್ದು ಈ ಥರ ಖಾದಿ ಕುರ್ತಾದು ಶಾಪ್. ಶಾರ್ಟ್ ಕುರ್ತಾ, ಲಾಂಗ್ ಕುರ್ತಾ ಎಲ್ಲನೂ ಅವೈಲೇಬಲ್ ಇತ್ತು. ಆಫೀಸ್ಗೆ ತುಂಬ ಚೆನ್ನಾಗಿರುತ್ತೆ, ಸಮ್ಮರ್ಗೆ ಹೇಳಿ ಮಾಡಿಸಿದ್ದು ಅಂತ ಹೇಳ್ಬೋದು. ಖಾದಿ ಮಟೀರಿಯಲ್ ತುಂಬ ಬ್ರೀತೇಬಲ್ ಇರುತ್ತೆ.
ಏನದು?
Coin box.
ಓ ನೈಸ್, ಕ್ಯೂಟ್ ಆಗಿದೆ.
ಆರ್ನಮೆಂಟ್ಸು ಹಾಕ್ಬೋದು, ಪುಟ್ ಪುಟಾಣಿ ಆರ್ನಮೆಂಟ್ಸು ಹಾಕ್ಬೋದು.
ಎಕ್ಸಿಬಿಷನಲ್ಲಿ ಮೋಸ್ಟ್ ಆಫ್ the shops ಬಟ್ಟೆಗಳು ಅಂತ ಹೇಳ್ಬೋದು. ಬೆಡ್ಶೀಟ್ಸ್, ಬ್ಲಾಂಕೆಟ್ಸ್, ಸ್ಯಾರೀಸ್, ಕುರ್ತಾಗಳು, ಮೆನ್ಸ್ ಕುರ್ತಾಗಳು ಈ ಥರದ್ದೇ ಜಾಸ್ತಿ ಇತ್ತು. ನೈಟ್ ಡ್ರೆಸ್ಗಳು ಇದ್ವು ತುಂಬ.
ನೋಡಿ, ನಾವು ಕಾಶ್ಮೀರಕ್ಕೆ ಹೋಗಿ ಬಂದಿದ್ದೀವಿ. ಇಲ್ಲಿ ಕಾಶ್ಮೀರಿ ಸ್ವೀಟ್ಸ್ ಇದೆ.
ಸ್ವೀಟ್ಸ್ ಅಲ್ಲ, ಸಿಲ್ಕ್.
ಇಲ್ಲಿ ಈ ಕಡೆ ಕಾಶ್ಮೀರಿ ಖಾವಾ.
ವಾಲ್ನಟ್ಸ್ ಇದೆ ನೋಡಿ.
ನೋಡೋಣ.
ಪೇಂಟಿಂಗ್ಸ್ ಆ್ಯಂಡ್ ಫೋಟೋ ಫ್ರೇಮ್ಸ್ದೇ ಒಂದು ಸಪ್ರೇಟ್ ಶಾಪ್ ಇತ್ತು. ಅಲ್ಲೂ ತುಂಬ ಚೆನ್ನಾಗಿರೋ ಪೇಂಟಿಂಗ್ಸ್ ಎಲ್ಲನೂ ಇತ್ತು. ಡೆಕೋರೇಟಿವ್ ಐಟಮ್ಸ್ ಮತ್ತು ಡಿಫ್ರೆಂಟ್ ವೆರೈಟೀಸ್ ಆಫ್ ಕರ್ಟನ್ಸ್ ಕೂಡ ಅವೈಲಬಲ್ ಇತ್ತು. ಕರ್ಟನ್ ಕಲೆಕ್ಷನ್ ನನಗೆ ಇಷ್ಟ ಆಯಿತು.
ನಾವು ಕರ್ಟನ್ ಚೇಂಜ್ ಮಾಡೋ ಟೈಮಲ್ಲಿ ಇಲ್ಲೆಲ್ಲ
ಆಮೇಲೆ ಅಗೇನ್ ಆರ್ನಮೆಂಟ್ಸ್ದು ಶಾಪು ಅಷ್ಟೇ ತುಂಬಾ ಇತ್ತು ಅಂತ ಹೇಳ್ಬೋದು. ಚಿಕ್ಕಿನಲ್ಲೂ ನೋಡಿ ಎಷ್ಟೊಂದು ವೆರೈಟೀಸ್ ಆಫ್ ಚಿಕ್ಕಿ ಇದೆ. <laughs> ನಮ್ಗೆ ಗೊತ್ತಿರೋದು ಒಂದು ಬೆಲ್ಲ ಚಿಕ್ಕಿ ಅಷ್ಟೇ. ಇವ್ರದ್ದು ಶುಗರ್ದೇ ಸಪ್ರೇಟ್ ಚಿಕ್ಕಿಗಳಿದ್ವು. ಆಮೇಲೆ ಮಲಾಯ್ ಚಿಕ್ಕಿಗಳು ಅಂತ ಏನಿದ್ವು, ಚಾಕ್ಲೇಟ್. ಆಮೇಲೆ ಕಾಣಿಸಿದ್ದು ಈ ಥರ snack shop, namkeen shop, Gujarati style namkeens ಎಲ್ಲ ಇತ್ತು. ಬೇಡ ಬೇಡ ಅಂದರೂ ಕರೆದು ಕರೆದು ಟೇಸ್ಟ್ ಕೊಡ್ತಾ ಇದ್ರು. ಆ ಟೇಸ್ಟ್ ನೋಡಿದ್ಮೇಲೆ ತಗೊಳ್ಳೇಬೇಕು ಅನ್ಸೋಷ್ಟು ರುಚಿಯಾಗಿ ಚೆನ್ನಾಗಿತ್ತು. ಏರ್ ಫ್ರೈಡ್ ಐಟಮ್ಸ್ ಕೂಡ ಇತ್ತಲ್ಲಿ. ಕಾರ್ಪೆಟ್ಸ್ ಆ್ಯಂಡ್ ಮ್ಯಾಟ್ಸ್ದಂತೂ ಕಲೆಕ್ಷನ್ಸ್ ನೋಡಿದ್ರೆ ತಲೆ ತಿರ್ಗೋಯ್ತು, ಅಷ್ಟು ಕಲೆಕ್ಷನ್ಸ್ ಆ್ಯಂಡ್ ಆಪ್ಷನ್ಸ್ ಇತ್ತು ಅವ್ರ ಹತ್ರ. ಬಾತ್ರೂಮ್ ಮ್ಯಾಟ್ಗಳು ಮತ್ತು ಕಾಟ್ ಪಕ್ಕದಲ್ಲಿ ಹಾಕೊಳ್ಳೋಕ್ಕೆ ಉದ್ದುದ್ದ ಕಾರ್ಪೆಟ್ಸ್ಗಳು, ಅದೆಲ್ಲ ತುಂಬಾ ಡಿಸೈನ್ಸು ಕಲರ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಇಲ್ಲೊಂದು ಪಿಕಲ್ ಶಾಪ್ ಇತ್ತು. ಲಾಸ್ಟ್ ಟೈಮ್ ಈ ಥರದ್ದೇ ಒಂದು ಎಕ್ಸಿಬಿಷನ್ ಬಂದಾಗ ಪಿಕಲ್ ಶಾಪಲ್ಲಿ ಮ್ಯಾಂಗೋ ತೊಕ್ಕು ತೊಗೊಂಡಿದ್ವಿ, ತುಂಬ ಇಷ್ಟ ಆಗಿತ್ತು ಟೇಸ್ಟ್. ಸೊ ಈ ಸಲನೂ ಟೇಸ್ಟ್ ನೋಡೋಣ ಅಂತ ಮ್ಯಾಂಗೋ ತೊಕ್ಕು ಟೇಸ್ಟ್ ನೋಡಿದ್ರೆ ಈ ಸಲ ಸೇಮ್ ಟೇಸ್ಟ್ ಸಿಕ್ಕಿಲ್ಲ ನಮಗೆ. ಸೊ ತೊಗೊಳೋದು ಬೇಡ ಅಂತ ಡಿಸೈಡ್ ಮಾಡಿದ್ವಿ. ರಂಗೋಲಿ ಹಾಕೋದು is made very simple nowadays, ಆರಾಮಾಗಿ ಹಾಕೋಬೋದು ನೋಡಿ, ಹಾಕೋಕೆ ಬರದೇ ಇರೋರಿಗೆ. ಆ್ಯಂಡ್ ಸಪ್ರೇಟಾಗಿ ಒಂದು ಬುಕ್ಸ್ದೇ ಸೆಕ್ಷನ್ ಇತ್ತು. ಎಲ್ಲ ಸೆಕೆಂಡ್ ಹ್ಯಾಂಡ್ ಬುಕ್ಸ್ ಅನಿಸುತ್ತೆ, ಗೊತ್ತಿಲ್ಲ. ಎಲ್ಲ ಡಿಸ್ಕೌಂಟಲ್ಲಿ ಸೇಲ್ಗಿಟ್ಟಿದ್ರು ಬುಕ್ಸ್ನೆಲ್ಲ. ನೋಡಿ ಫುಲ್ ಲೈಟ್ ಆಗ್ಬಿಟ್ಟಿದೆ ಅಲ್ಲ ಮರ್ಯ ಸರ್?
ಅವಾಗ ನಾವು ಎಂಟ್ರಿ ಆಗ್ಬೇಕಾದ್ರೆ ಲೈಟ್ ಇರಲಿಲ್ವಾ?
ಇಲ್ಲ, ಇವಾಗ ಫುಲ್ ಲೈಟ್ ಹಾಕಿ ಜಿಗಿ ಜಿಗಿ ಜಿಗಿ.
ಓಹೋ. Dastkar Haat handloom and handicraft, biggest handloom and handicraft exhibition.
And ಲಾಸ್ಟಲ್ಲಿ ನಾವು ಹೋಗಿದ್ದು ಈ ಥರ ವುಡನ್ ಆರ್ಟಿಫ್ಯಾಕ್ಟ್ಸ್ ಇರುವಂಥ ಒಂದು ಶಾಪ್. ಇಲ್ಲಿ ಫರ್ನಿಚರ್ಸು ಅವೈಲೇಬಲ್ ಇತ್ತು, plus wall hangings and decorative items ಎಲ್ಲನೂ ಇತ್ತು ಇಲ್ಲಿ. ಇದು ಜಸ್ಟ್ ಎಕ್ಸಿಟ್ ಆದಮೇಲೆ ಲಾಸ್ಟಲ್ಲಿ ಹೋಗಿದ್ವಿ. So this was the short and sweet exhibition trip. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಆ್ಯಂಡ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ please subscribe to My Memories. Bye bye until next video. Take care. See you.